ಅಯ್ಯೋ ದೇವ್ರೇ, ಇವತ್ತು ಹಾಸ್ಪಿಟ್ಲಿಗೆ ಹೋಗ್ತಿದ್ದೀನಿ. ಒಳ್ಳೆ ಡಾಕ್ಟ್ರು ಅಂತ ಮಮ್ಮಿ ಹೇಳಿದ್ದಾರೆ. ಏನು ಪ್ರಾಬ್ಲಮ್ ಇಲ್ಲ, ನಿಮ್ಗೆ ಮಗು ಆಗುತ್ತೆ ಅಂತ ಹೇಳ್ಬಿಟ್ರೆ ಅಷ್ಟೇ ಸಾಕು. ಯಾಕೋ ಭಯ ಆಗ್ತಿದೆ. ಬೇಬಿ, ಏನು ಮಾಡ್ತಿದ್ಯಾ? ರೆಡಿ ಆಗ್ತಿದ್ಯಾ? ಹೊರಡೋಣವಾ? ಯಾಕೆ ಹಿಂಗೆ ಸಪ್ಪಕ್ಕೆ ಕೂತಿದ್ಯಾ? ಮಾಮ್, ತುಂಬ ಭಯ ಆಗ್ತಿದೆ ಮಾಮ್. ಭಯನಾ? Why baby? Mom, doctor ಏನು ಹೇಳ್ತಾರೋ ಏನೋ ಅಂತ ತುಂಬ ಭಯ ಆಗ್ಬಿಟ್ಟಿದೆ. ಅವ್ರೇನಾದ್ರೂ ಮಗು ಆಗೋದೇ ಇಲ್ಲ ಅಂತ ಅಂದ್ಬಿಟ್ರೆ ಏನು ಮಾಡೋದು ಮಾಮ್? ಬೇಬಿ, ಏನೇನೋ ಯೋಚನೆ ಮಾಡಬಾರ್ದಮ್ಮ. ಅವ್ರು ತುಂಬ ಒಳ್ಳೆ ಡಾಕ್ಟ್ರು, ತುಂಬ ಚೆನ್ನಾಗಿ ನೋಡ್ತಾರೆ. ಏನೇ ಪ್ರಾಬ್ಲಮ್ ಇದ್ರೂ ತಟ್ಟಂತ ಸಾಲ್ವ್ ಮಾಡಿಬಿಡ್ತಾರೆ. ನೀನೇನು ವರಿ ಮಾಡ್ಕೋಬೇಡ, ನಾನಿಲ್ವಾ? ಎಷ್ಟಾದರೂ ದುಡ್ಡು ಖರ್ಚಾಗಲಿ, ನೀನು ತಲೆ ಕೆಡಿಸ್ಕೋಬೇಡ, ಭಯನ ಮಾಡ್ಕೋಬೇಡ, ಸುಮ್ಮನೆ ಬಾ. ಆದರೂ ಮಾಮ್, ತುಂಬ ಒಂಥರ ಭಯ. ಭಯ ಗಿಯ ಎಲ್ಲ ಬಿಟ್ಬಿಟ್ಟು ಬಾ ಸುಮ್ಮನೆ ನನ್ನ ಜೊತೆ. ರೆಡಿನಾ? ಬ್ರೇಕ್ಫಾಸ್ಟ್ ಮಾಡಿದ್ಯಾ? ಹಾಂ, ಮಾಡಿದೆ ಮಾಮ್. ಸರಿ, ಕಮ್, ಹೊರಡೋಣ ಬಾ, ಟೈಮ್ ಆಗಿದೆ. ಸರಿ ಮಾಮ್. ಡಾಕ್ಟ್ರ್ ಏನಂದ್ರು? ಏನಿಲ್ಲ ಬೇಬಿ, ಎಲ್ಲ ಟೆಸ್ಟ್ ಮಾಡಿದ್ದಾರೆ, ರಿಪೋರ್ಟ್ ಬಂದ್ಮೇಲೆ ಹೇಳ್ತೀನಿ ಕೂತ್ಕೊಳ್ಳಿ ಅಂತಂದಿದ್ದಾರೆ. ನನಗಂತೂ ತುಂಬ ಟೆನ್ಷನ್ ಆಗ್ತಿದೆ ಮಾಮ್. ನನಗೇನಾದ್ರೂ ಮಗುನೇ ಆಗಿಲ್ಲ ಅಂದರೆ ಏನು ಮಾಡೋದು? ಎಲ್ಲರೂ ಈ ಥರ ಕೇರ್ಲೆಸ್ ಮಾಡ್ತಾರೆ ನನ್ನ. ನನ್ನ ಗಂಡ ಕೂಡ ಆ ಪೂಜನ್ ಮಗುನೇ ಇಷ್ಟಪಡ್ತಾನೆ. ನಮ್ಮದು ಅಂತ ಒಂದು ಮಗು ಆಗ್ಬೇಕಲ್ವ ಮಾಮ್? ಏನು ಮಾಡೋದು? ಛೇ, ಅವಾಗಲೇ ಆಗ್ತಿತ್ತು, ನಾನು ಬೇಡ ಬೇಡ ಅಂತ ತಪ್ಪು ಮಾಡಿಬಿಟ್ಟೆ. ಇವಾಗ ತುಂಬ ಬೇಜಾರಾಗ್ತಿದೆ ಮಾಮ್. ಪೂಜನ ಮಗು ಆಗಿ ನನಗಾಗಿಲ್ಲ ಅಂದರೆ ಆ ಮನೇಲಿ ನನ್ನ ಸ್ಥಾನ ಏನಾಗಬೇಡ. ಎಲ್ಲರೂ ಅವಳನ್ನ ತಲೆ ಮೇಲೆ ಕೂರಿಸ್ಕೊಂಡ್ಬಿಡ್ತಾರೆ ಅಷ್ಟೇ. ಬೇಬಿ, ಏನಕ್ಕೆ ಹಿಂಗೆ ನೆಗೆಟಿವ್ ಆಗಿ ಮಾತಾಡ್ತೀಯಾ? ಆ ರೀತಿ ಏನೂ ಆಗಲ್ಲ. ಹಂಗೇನಾದ್ರೂ ಪ್ರಾಬ್ಲಮ್ ಇದ್ರೂ ಸೊಲ್ಯೂಷನ್ ಇರುತ್ತೆ. ಎಷ್ಟು ಕೋಟಿ ಖರ್ಚಾದ್ರೂ ಪರವಾಗಿಲ್ಲ, ಎಲ್ಲ ಸರಿ ಹೋಗುತ್ತೆ. ನೀನು ಆರಾಮಾಗಿರು. ಯಾಕೆ ನೀನು ಟೆನ್ಷನ್ ಮಾಡ್ಕೋತೀಯಾ ಇಷ್ಟೊಂದು? ಆಗಲ್ಲ ಮಾಮ್, ಆದ್ರೂ ಒಂಥರ ಭಯ. ಮೊದಲೆಲ್ಲ ನಂಗೆ ಮಕ್ಳಾಗದೇ ಇದ್ರೂ ಪರವಾಗಿಲ್ಲ, ಹಿಂಗೆ ಇದ್ಬಿಡ್ತೀನಪ್ಪ ಅಂತ ಅನ್ನಿಸ್ತಿತ್ತು. ಆದರೆ ಪೂಜಂಗ್ ಮಗು ಆದ್ಮೇಲೆ ಎಲ್ಲರೂ ಅವಳನ್ನ ನೋಡ್ಕೋತಿರೋ ರೀತಿ ನೋಡಿ, ಮಗುನ ಇಷ್ಟಪಡ್ತಿರೋ ರೀತಿ ನೋಡಿ ನನಗೂ ಮಗು ಆಗಬೇಕು ಅಂತ ಆಸೆ ಇದೆ ಮಾಮ್. ಖಂಡಿತವಾಗ್ಲೂ ಆಗುತ್ತೆ, ಸುಮ್ಮನೆ ಇರು ನೀನು. ಏನೋ ಆಗ್ಬಿಟ್ರೆ ಸಾಕು. ಆ ಪೂಜಂಗಿಂತ ಯಾವಾಗಲೂ ನಾನೇ ಮುಂದೆ ಇರಬೇಕು ಅನ್ಕೊಂಡೆ, ಆದರೆ ನನಗಿಂತ ಮೊದಲೇ ಮಗು ಆಗಿದೆ ಅವಳಿಗೆ. ನಾನು ಹಿಂದೆ ಉಳಿದ್ಬಿಟ್ನಲ್ಲ ಮಾಮ್. ಛೇ, ಏನು ಮಾಡೋದು? ಏನು ಪ್ರಾಬ್ಲಮ್ ಇಲ್ಲದೆ ಇದ್ರೆ ಅಷ್ಟೇ ಸಾಕು. ಮಾಮಿನ್ಲಾಗ ಹೇಳಿದ್ದೀನಿ, ಮಗು ಆಗೋರ್ಗು ಆ ಮನೆಗೆ ಬರಲ್ಲ ಅಂತ. ಓಕೆ ಓಕೆ, ನೀನು ಕೂಲಾಗಿರು, ಎಲ್ಲ ಒಳ್ಳೇದೇ ಆಗುತ್ತೆ. ಓ, ಡಾಕ್ಟ್ರು ಬಂದರು. ಡಾಕ್ಟರ್, ಏನಾಯ್ತು ಡಾಕ್ಟರ್? ನನಗೇನು ಪ್ರಾಬ್ಲಮ್ ಇಲ್ಲ ಅಲ್ವಾ? ನನ್ನ ಮಗು ಆಗುತ್ತಲ್ವಾ? ಸಮಾಧಾನ ಮಾಡ್ಕೊಳ್ಳಿ ಅಮ್ಮ, ಸಮಾಧಾನ ಮಾಡ್ಕೊಳ್ಳಿ. ಡಾಕ್ಟರ್, ರಿಪೋರ್ಟ್ ಬಂತಾ? ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ? ಅದು ನಿಮ್ಗೆ ಹೆಂಗೆ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಯಾಕೆ ಡಾಕ್ಟರ್, ಏನಾಯ್ತು? ನೀವು ಧೈರ್ಯ ತಗೊಳ್ಳಿ. ಏನಾಯ್ತು ಡಾಕ್ಟರ್? ಎಲ್ಲ ಸರಿ ಇದೆ ಅಲ್ವಾ? ನನ್ನ ಮಗಳಿಗೆ ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ? ಮಗು ಆಗುತ್ತಲ್ವಾ? ಏನಿದೆ ರಿಪೋರ್ಟಲ್ಲಿ? ಎಲ್ಲ ನಾರ್ಮಲ್ ಆಗಿದೆ ಅಲ್ವಾ? ನೋಡಿ ಅಮ್ಮ, ಅದು ಡಾಕ್ಟರ್ ಪ್ಲೀಸ್ ಬೇಗ ಹೇಳಿ. ಸಾರಿ ಮಾ, ನಿಮಗೆ ಮಗು ಆಗೋ ಚಾನ್ಸಸ್ ತುಂಬ ಕಮ್ಮಿ ಇದೆ. ಹಾಂ ಡಾಕ್ಟರ್, ಏನು ಹೇಳ್ತಾ ಇದ್ದೀರಾ? ಏನು ಹೇಳ್ತಿದ್ದೀರಾ ಡಾಕ್ಟರ್? ಸರಿಯಾಗಿ ಚೆಕ್ ಮಾಡಿ, ಸುಮ್ಮನೆ ಏನೇನೋ ಹೇಳ್ಬೇಡಿ. Mind your words. ಏನು ಮಾತಾಡ್ತಿದ್ದೀರಾ? ನಾವ್ಯಾಕೆ ಏನೇನೋ ಹೇಳಿ? ಇರೋ ಸತ್ಯನೇ ಹೇಳ್ತಿರೋದು. ನಿಮ್ಮ ಮಗಳಿಗೆ ಮಗು ಆಗೋ ಚಾನ್ಸಸ್ ತುಂಬ ಕಮ್ಮಿ ಇದೆ. ಆಗುತ್ತೆ ಅನ್ನೋ ಗ್ಯಾರಂಟಿ ನಾನು ಕೊಡೋಕ್ಕಾಗಲ್ಲ. ನೀವಿರೋ ಸತ್ಯನ ಒಪ್ಕೋಬೇಕಷ್ಟೆ. ಏನು ಹೇಳ್ತಿದ್ದೀರಾ ಡಾಕ್ಟರ್? ದಯವಿಟ್ಟು ಸರಿಯಾಗಿ ಚೆಕ್ ಮಾಡಿ ಹೇಳಿ. ಇನ್ನೊಬ್ರು ಡಾಕ್ಟರ್ ಹೇಳಿದ್ರು ನಿಮಗೆ ನಿಧಾನಕ್ಕೆ ಮಗು ಆಗುತ್ತೆ ಅಂತ, ನೀವು ನೋಡಿದ್ರೆ ಆಗೋದೇ ಇಲ್ಲ ಅನ್ನೋ ಥರ ಹೇಳ್ತಿದ್ದೀರಲ್ಲ. ನೋಡಿಮ್ಮ, ಇರೋದನ್ನೇ ಹೇಳ್ಬೇಕು, ಸುಳ್ಳೆಲ್ಲ ಹೇಳೋಕ್ಕಾಗಲ್ಲ. ಅದನ್ನೇ ನಾನು ಹೇಳ್ತಿರೋದು, ನಿಮಗೆ ಮಗು ಆಗೋ ಚಾನ್ಸಸ್ ತುಂಬ ಕಮ್ಮಿ ಇದೆ, ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹಂಗೆ ಹೇಳ್ಬೇಡಿ ಡಾಕ್ಟರ್, ನಿಮ್ಮ ಕೈ ಮುಗಿತೀನಿ, ಏನಾದರೂ ಮಾಡಿ. ದುಡ್ಡು ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ಒಳ್ಳೆ ಟ್ರೀಟ್ಮೆಂಟ್ ಕೊಡಿ. ಏನಾದರೂ ಪ್ರಾಬ್ಲಮ್ ಇದ್ರೆ ಸರಿ ಆಗೋ ಥರ ಟ್ರೀಟ್ಮೆಂಟ್ ಕೊಡಿ ಡಾಕ್ಟರ್. ಆಗಲ್ಲ ಅಂತ ಮಾತ್ರ ಹೇಳ್ಬೇಡಿ. ಏನಮ್ಮ ಈ ಥರ ಮಾತಾಡ್ತಿದ್ದೀರಲ್ಲ ಡಾಕ್ಟರ್? ನೀವೇನು ಮಾತಾಡ್ತಿದ್ದೀರಾ? ನನ್ನ ಮಗಳಿಗೆ ಯಾವ ಪ್ರಾಬ್ಲಮು ಇಲ್ಲ, ನೀವು ಸರಿಯಾಗಿ ಚೆಕ್ ಮಾಡಿಲ್ಲ. ಇನ್ನೊಂದ್ಸಲ ಚೆಕ್ ಮಾಡಿ. ಸಡನ್ನಾಗಿ ಮಗುನೇ ಆಗಲ್ಲ ಅಂದರೆ ಏನರ್ಥ? ನೋಡಿ ಅಮ್ಮ, ಇರೋದನ್ನೇ ನಾವು ಹೇಳೋಕ್ಕಾಗೋದು, ನೀವು ಅದನ್ನು ಒಪ್ಕೊಳ್ಳೋಕೆ ರೆಡಿ ಇಲ್ಲ ಅಷ್ಟೇ. ಇದೇ ಸತ್ಯ. ನಿಮ್ಮ ಮಗಳಿಗೆ ಮಗು ಆಗೋದು ತುಂಬ ಕಷ್ಟ, ಆಗದೇನೆ ಇರ್ಬೋದು. ನೋಡಿ ಡಾಕ್ಟರ್, ಓಕೆ, ಏನೇ ಪ್ರಾಬ್ಲಮ್ ಇದ್ರು ಎಷ್ಟು ದುಡ್ಡು ಬೇಕಾದರೂ ಖರ್ಚು ಮಾಡ್ತೀನಿ, ಎಷ್ಟು ಕೋಟಿ ಆದರೂ ಪರವಾಗಿಲ್ಲ, ನನ್ನ ಮಗಳಿಗೆ ಟ್ರೀಟ್ಮೆಂಟ್ ಮಾಡಿ ಸರಿ ಹೋಗೋ ಥರ ಮಾಡಿ. ನೋಡಿ ಅಮ್ಮ, ದುಡ್ಡಿಂದ ಸರಿ ಹೋಗೋಂಥದ್ದೇನಿಲ್ಲ, ಆ ಥರ ಇದ್ದಿದ್ರೆ ನಾವೇ ಹೇಳ್ತಿದ್ವಿ. I am sorry. ಇವ್ರ ಹಸ್ಬೆಂಡ್ಗೆ ಏನಾದರೂ ಪ್ರಾಬ್ಲಮ್ ಇದ್ದಿದ್ರೆ, ಇವ್ರಿಗೆ ಪ್ರಾಬ್ಲಮ್ ಇಲ್ಲ ಅಂದಿದ್ರೆ ಬೇರೆ ಏನಾದರೂ ಆ ಟೆಸ್ಟ್ ಬೇಬಿನಾದರೂ ನೀವು ಪಡ್ಕೋಬೋದಿತ್ತು. ಬಟ್ ಪ್ರಾಬ್ಲಮ್ಮು ನಿಮ್ಮ ಮಗಳಿಗೆ ಇದೆ, ಸೊ ಏನೂ ಮಾಡೋಕ್ಕಾಗಲ್ಲ. ಹಂಗಾದ್ರೆ ನನಗೆ ಮಗುನೇ ಆಗಲ್ವಾ? ನನ್ನ ಆಸೆ ಪಟ್ಟಿದ್ದೆಲ್ಲ ಸುಳ್ಳಾಯ್ತಾ? ಅಳ್ಬೇಡಿ ಅಮ್ಮ, ಅಳ್ಬೇಡಿ, ವಾಸ್ತವನ ಅರ್ಥ ಮಾಡ್ಕೊಳ್ಳಿ. ಬೇಬಿ ಸುಮ್ಮನೆ ಇರು, ಇವ್ರಿಗೇನು ಗೊತ್ತಾಗಲ್ಲ. ಇವ್ರು ಯಾವ ಸೀಮೆ ಡಾಕ್ಟರ್ ಇವರು? ಬರೀ ಆಗಲ್ಲ ಆಗಲ್ಲ ಅನ್ನೋದೇ ಆಯ್ತು. ಪ್ರಪಂಚದಲ್ಲಿ ಎಂತೆಂಥ ಪ್ರಾಬ್ಲಮ್ಗಳಿವೆ, ಎಲ್ಲದಕ್ಕೂ ಸೊಲ್ಯೂಷನ್ ಇದೆ. ದುಡ್ಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಅದರಲ್ಲಿ ಇವರು ಆಗದೇ ಇಲ್ಲ ಅಂತಾರೆ, ಎಷ್ಟು ದುಡ್ಡು ಖರ್ಚು ಮಾಡಿದ್ರು ಅವ್ರಿಗೇನು ಗೊತ್ತಾಗಲ್ಲ ಬೇಬಿ. ಯಾವ ಸೀಮೆ ಡಾಕ್ಟ್ರೋ ಏನೋ. ಏನಮ್ಮ ಏನ್ ಮಾತಾಡ್ತಿರೋದು? ಮಾತಿನ ಮೇಲೆ ಜ್ಞಾನ ಇರ್ಲಿ, ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡಿ ಇಲ್ಲಿ. ಇನ್ನೇನ್ ಮಾತಾಡ್ತಾರೆ ನಿಮ್ಗೇನು ಗೊತ್ತಿಲ್ಲ. ಸುಮ್ ಸುಮ್ಮನೆ ನನ್ನ ಬೇಬಿಗೆ ಹರ್ಟ್ ಮಾಡ್ತೀರಾ, ಏನೇನೋ ಹೇಳ್ತೀರಾ. ಏನೇನೋ ಹೇಳಕ್ ನಮ್ಗೇನು ಹುಚ್ಚಿಡ್ದಿದ್ಯಮ್ಮ? ನಿಮ್ಗೆಲ್ಲ ತಲೆ ಸರಿ ಇಲ್ಲ, ನಾವು ಕರೆಕ್ಟಾಗೇ ಇದೀವಿ, ನಿಮ್ಗೆ ಗೊತ್ತಾಗಲ್ಲ. ನೀವು ಡಾಕ್ಟರ್ ಓದಿಲ್ಲ ಅನ್ಸುತ್ತೆ ಸರಿಯಾಗಿ. You get out. Mom please ಸುಮ್ಮನೆ ಇರು. ಡಾಕ್ಟರ್ ಪ್ಲೀಸ್ ಡಾಕ್ಟರ್, ನಮ್ಮಮ್ಮ ಮಾತಾಡಿದ ಮನ್ಸಿಗೆ ಹಾಕೋಬೇಡಿ, ದಯವಿಟ್ಟು ಕ್ಷಮಿಸ್ಬಿಡಿ. ನೀವೇ ಏನಾದರೂ ಟ್ರೀಟ್ಮೆಂಟ್ ಕೊಡಿ, ನಂಗೆ ಮಗು ಆಗೋಂಗ್ ಮಾಡಿ ಡಾಕ್ಟರ್, ನಿಮ್ಮ ಕೈ ಮುಗಿತೀನಿ. ಏನು ಅನ್ಕೋಬಿಟ್ಟಿದ್ದೀರಾ ನೀವು? ಇನ್ನೇನಂತಾರೆ? ಬೇಬಿ ಸುಮ್ಮನಿರು. ನಾನು ನನ್ನ ಫ್ರೆಂಡ್ಗೆ ಹೇಳಿದ್ದೆ ಯಾರಾದರೂ ಸ್ಪೆಷಲ್ ಡಾಕ್ಟರ್ ಕಳಿಸು ಅಂತ. ಹೋಗಿ ಹೋಗಿ ಇವ್ರನ್ನ ಕಳ್ಸಿದ್ದಾರೆ, ಇವ್ರಿಗೇನು ಗೊತ್ತಿಲ್ಲ. ನಾವು ಬೇರೆಯವ್ರನ್ನ ನೋಡೋಣ, ಸುಮ್ಮನಿರು, ಇವ್ರಿಗೆಲ್ಲ ಏನು ಗೊತ್ತಿಲ್ಲ. What are you talking idiots? ಹೆಂಗ್ ಮಾತಾಡ್ಬೇಕು ಅಂತ ಗೊತ್ತಿಲ್ವಾ? ಕಾಮನ್ ಸೆನ್ಸ್ ಇಲ್ವಾ? Get lost. ನೀವ್ ಅನ್ಕೊಂಡಂಗೆ ಆಗಿಲ್ಲ ಅಂತ, ನಿಮಗ್ ಬೇಕಾದಂಗೆ ಆಗಿಲ್ಲ ಅಂತ ಡಾಕ್ಟ್ರೇ ಅಲ್ಲ ಅಂತೀರಾ, ನನ್ನ ಬಗ್ಗೆನೇ ಚೀಪಾಗಿ ಮಾತಾಡ್ತೀರಾ. Get out doctor. Baby ಸುಮ್ಮನೆ ಇರು, ಇವ್ರಿಗೂ ಸರಿಯಾಗಿ ಏನೂ ಗೊತ್ತಿಲ್ಲ, ಅದಕ್ಕೆ ಏನೇನೋ ಮಾತಾಡ್ಬಿಟ್ಟು ಹೋಗ್ತಿದ್ದಾರೆ. ನಾವು ಬೇರೆ ಯಾರಾದ್ರೂ ನೋಡೋಣ, ಸುಮ್ಮನಿರು. ಇಲ್ಲ ಮಾಮ್, ಇಲ್ಲ. ಎಷ್ಟು ಜನ ಡಾಕ್ಟರ್ ತೋರಿಸಿದ್ರು ಅಷ್ಟೇ, ನನಗೆ ಮಗು ಆಗಲ್ಲ ಮಾಮ್. ನಾನು ಇವಾಗ ಎಷ್ಟೊಂದು ಆಸೆ ಇಟ್ಕೊಂಡಿದ್ದೆ ಗೊತ್ತಾ ಮಾಮ್, ಆದ್ರೆ ಇವರು ಹಿಂಗೆ ಹೇಳ್ಬಿಟ್ರಲ್ಲ. ಬೇಬಿ ಅಳ್ಬೇಡ ಅಳ್ಬೇಡ, ಸುಮ್ಮನೆ ನೀನು. ಇವ್ರಿಗೂ ಸರಿಯಾಗಿ ಗೊತ್ತಾಗಿಲ್ಲ ಅನ್ಸುತ್ತೆ. ಗೊತ್ತು ಮಾಮ್, ಗೊತ್ತು. ನನ್ನ ಸಮಾಧಾನಕ್ಕೆ ನೀನು ಹೇಳ್ತಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. ನನ್ನ ಆಸೆ ಎಲ್ಲ ನಿರಾಸೆ ಆಗೋಯ್ತು. ತುಂಬ ಆಸೆ ಇಟ್ಕೊಂಡಿದ್ದೆ, ಈ ರೀತಿ ಆಗೋಯ್ತಲ್ಲ ಮಾಮ್. ನಾನು ಏನು ಮಾಡಲಿ ಇವಾಗ?
ಬೇಬಿ, ಸಮಾಧಾನ ಮಾಡ್ಕೋ. ಹೆಂಗ್ ಸಮಾಧಾನ ಮಾಡ್ಕೊಳ್ಳಿ ಮಾಮ್? ಮುಗೀತು, ಎಲ್ಲ ಮುಗೀತು. ನಾನು ಎಷ್ಟೊಂದು ಆಸೆ ಇಟ್ಕೊಂಡಿದ್ದೆ, ಎಲ್ಲ ನಿರಾಸೆ ಆಯ್ತು. ಪ್ಲೀಸ್ ಬೇಬಿ, ಸಮಾಧಾನ ಮಾಡ್ಕೋ. ನಮ್ಮ ಮಾಮಿನ್ಲಾಗೆ ಮಗು ಆದ್ಮೇಲೆ ಮನೆಗೆ ಬರ್ತೀನಿ ಅಂತಂದೆ, ಇವಾಗ ನನಗೆ ಮಗುನೇ ಆಗಲ್ಲ ಅಂತಾರೆ. ಯಾವ ಮುಖ ಹೊತ್ಕೊಂಡು ಹೋಗ್ಲಿ ಮಾಮ್? ಯಾವ ಮುಖ ಹೊತ್ಕೊಂಡು ಹೋಗ್ಲಿ? ಬೇಬಿ, ನಿನ್ಗೆ ಅಲ್ಲಿಗೆ ಹೋಗು ಅಂತ ಹೇಳ್ದವ್ರು ಯಾರು? ನಮ್ಮನೇಲೆ ಇರ್ಬೋದಲ್ವಾ? ಹೋಗ್ಲಿ ಬಿಡು. ಇವಾಗ ನೀನು ಸಮಾಧಾನ ಮಾಡ್ಕೋ, ಎಲ್ಲ ಸರಿ ಹೋಗುತ್ತೆ. ಇಬ್ರಲ್ಲ, ನೂರು ಜನ ಡಾಕ್ಟರ್ನ ಬೇಕಾದ್ರೂ ಮೀಟ್ ಮಾಡೋಣ. ಅಲ್ಲಿವರೆಗೂ ಹೋಪ್ಸ್ ಕಳ್ಕೊಳ್ಳೋದು ಬೇಡ. ಅವ್ರಿಗೆ ಯಾರಿಗೂ ಸರಿಯಾಗಿ ಗೊತ್ತಿಲ್ಲ ಅನ್ಸುತ್ತೆ. ನಾನು ಇದೀನಲ್ಲ, ಯಾಕೆ ಟೆನ್ಷನು? ಬಾ, ಮನೆಗೆ ಹೋಗೋಣ. ಮಾಮ್, ನನ್ನ ಗಂಡಂಗೆ ಏನಂತ ಹೇಳಿ? ನನಗೆ ಮಗು ಆಗೋದೇ ಇಲ್ಲ ಅಂತ ಹೇಳ. ಅವ್ರು ಮೊದಲು ಎಷ್ಟೆಲ್ಲ ಹೇಳಿದ್ರು, ಮಗು ಮಾಡ್ಕೊಳ್ಳೋಣ, ಮಗು ಮಾಡ್ಕೊಳ್ಳೋಣ ಅಂತ. ನಾನೇ ಬೇಡ ಅಂದೆ. ಅವಾಗ ಆಗ್ತಿತ್ತೇನೋ. ಎಲ್ಲ ನಂದೇ ತಪ್ಪು, ನನ್ನಿಂದನೇ ಆಗಿದ್ದು. ಬೇಬಿ, ಮೊದಲು ಮನೆಗೆ ಹೋಗೋಣ ಬಾ. ಇದು ಹಾಸ್ಪಿಟ್ಲು, ಅಳ್ಬೇಡ ಬಾ. ಬಾ ಬೇಬಿ, ಮೊದಲು ಮನೆಗೆ ಹೋಗೋಣ ಬಾ. ಇದು ಹಾಸ್ಪಿಟ್ಲು, ಆಮೇಲೆ ಯೋಚನೆ ಮಾಡೋಣ ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.